ನಾವೀಗ ಮಲ್ಲಮ್ಮ ದೇವಸ್ಥಾನ,
ಶಿವಾಜಿ ಮಂದಿರ,
ಛತ್ರಪತಿ ಶಿವಾಜಿ ಮಂದಿರ ನೋಡಕ್ಕೆ ಹೋಗ್ತಾ ಇದ್ದೀವಿ.
పనికి పోయినాడు కదా మామ, లేడుగా టౌన్ పోయినాడు కదా ఇప్పుడు.
ಹಾಂ, ಏನು ನೋಡ್ತಾ ಇದ್ದೀವಿ? ಹಾಂ,
ಮ್ಯೂಸಿಯಂ.
ಮ್ಯೂಸಿಯಮ್ ಅದು. ಅದನ್ನು ನೋಡ್ಕೊಂಬಂದು ಇದಕ್ಕೆ ಬರೋದ. ಇದು ಛತ್ರಪತಿ ಶಿವಾಜಿ, ಇದು ಶಿವಾಜಿ ಮ್ಯೂಸಿಯಮ್. ಶಿವಾಜಿ ಮ್ಯೂಸಿಯಂ ನೀವು ನೋಡ್ತಾ ಇರೋದು. ಬರೋ ಮುಂದೆ ಬರ್ತೀವಿ ತೋರಿಸ್ತೀವಿ. ಈಗ ಮಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೇಮರೆಡ್ಡಿ ಮಲ್ಲಮ್ಮ.
ಶ್ರೀಶೈಲಂ ತಾಲೂಕು ಇದು, ತಾಲೂಕು ಐತೆ.
ಕರ್ನೂಲ್ ಡಿಸ್ಟ್ರಿಕ್ಟ್.
ಏಕೆ ಮಂದಿರ
ಧರ್ಮಶಾಲಾ ನೋಡಿ, ಇದು ಇವೆಲ್ಲ ಧರ್ಮಶಾಲೆಗಳು.
ಎಷ್ಟು ದೊಡ್ಡ
ದೊಡ್ಡ ಕ್ಷೇತ್ರ ಅಲ್ವಾ ಇದು, ಜ್ಯೋತಿರ್ಲಿಂಗ. ಇವೆಲ್ಲ ಧರ್ಮಕ್ಷೇತ್ರ, ಧರ್ಮಶಾಲೆಗಳು. ಎಲ್ಲ ಸಾಫ್ ಮಾಡ್ತಾರೆ, ಎಲ್ಲ ಸಾಫ್ ಮಾಡ್ತಾರೆ.
ಮತ್ತೆ ಕನ್ಸ್ಟ್ರಕ್ಷನ್ ಮಾಡ್ತಾರಲ್ಲ ಇಲ್ಲಿ. ರೋಡ್ಗಳು ಕಂಪ್ಲೀಟ್ ಮಾಡ್ಕೊಂಡು ಕನ್ಸ್ಟ್ರಕ್ಷನ್. 6 ಲೇನ್ ಹೈವೇ ಮಾಡ್ತಾರೆ. ಎಲ್ಲ ಐತೆ ದೇವಸ್ಥಾನ.
ಹಿಂದೆ ಹೋಯ್ತು.
ಇದೇನೆ
ಹಾಂ,
ಈ ಕಡೆಯಿಂದ ಒಳಗೆ ಹೋಗ್ತದೆ. ಬಸ್ಸು.
ಇದೇನು ಮಲ್ಲಮ್ಮ ದೇವಸ್ಥಾನ. ಚಪ್ಪಲಿ ಇಲ್ಲೇ ಬಿಡ್ಬೇಕು.
ಮಲ್ಲಮ್ಮ
ಕಣ್ಣೀರು ಮಲ್ಲಮ್ಮ ಕಣ್ಣೀರು ಹಾಕುವಂಥ ದೇವಸ್ಥಾನ ಅಂತ ಇದು. ಬಸವಣ್ಣ, ಬಲೆ ಬಸವ ಬಲೆ ಬಸವ ಬಲೆ ಬಸವ. ನೋಡಿ ಬನ್ನಿ. ಹೇಮರೆಡ್ಡಿ ಮಲ್ಲಮ್ಮ ಆಲಯ, ಶ್ರೀಶೈಲ ದೇವಸ್ಥಾನ. ಹಾಂ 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 ಬನ್ನಿ ಬನ್ನಿ.
ಒಳಗಡೆಯಿಂದ ಹಾಸಿ ಬಂದೆ.
ಆಯ್ತು ಆಯ್ತು, ಇರಲಿ ಬನ್ನಿ.
ನೀವು
ಇದನ್ನ ಹಿಡ್ಕೊಳ್ಳಿ, ಪಂಚೆ ಒಂದಿಟ್ಟು ಹಿಡ್ಕೊ ಬನ್ನಿ.
ಪಾಸ್ ಆಗಿದೆ ಇಲ್ಲ?
ಇಲ್ಲ ಇಲ್ಲ, ರನ್ನಿಂಗಲ್ಲಿದೆ.
ಹೇಮರೆಡ್ಡಿ ಮಲ್ಲಮ್ಮ ಆಲಯಂ, ಕಣ್ಣೀರು ಆಲಯಂ,
ಕಣ್ಣೀರು ಆಲಯ, ಕಣ್ಣೀರು ಆಲಯ,
ಶ್ರೀಶೈಲ ದೇವಸ್ಥಾನ, ಹೇಮರೆಡ್ಡಿ ಮಲ್ಲಮ್ಮ, ಮಲ್ಲಮ್ಮ ಕಣ್ಣೀರು ದೇವಾಲಯ.
ಹೇಮರೆಡ್ಡಿ ಮಲ್ಲಮ್ಮ ಕಣ್ಣೀರು ದೇವಸ್ಥಾನ ಈಗ ನಾವು ವೀಕ್ಷಿಸ್ತಾ ಇದ್ದೀವಿ ವೀಕ್ಷಕರೇ, ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀವಿ. ಬನ್ನಿ ನೋಡಿ, ಇಲ್ಲಿ ಹುಲಿ ಇದೆ. ಇದರ ಜೊತೆಗೆ ಯಾರು ಭೇಟಿ, ಯಾರು ಫೈಟಿಂಗ್ ಮಾಡ್ಬೇಕಂತ ಇದ್ದೀರಾ ವೀಕ್ಷಕರೇ, ಈ ಹುಲಿ ಜೊತೆಗೆ ನೋಡಿ, ಇದ್ರ ಜೊತೆಗೆ ಯಾರಾದರೂ ಫೈಟಿಂಗ್ ಮಾಡೋರು ಇದ್ರೆ ಧೈರ್ಯ ಇದ್ದವ್ರು ಮಾಡಿ. ಓ ಬೇಡ ಬೇಡ, ಅದಕ್ಕೇನಾದ್ರೂ ಹಾಕ್ಬೇಕಾಗುತ್ತೆ, ಬೇಡ.
ವೈಫೈ ಚಾರ್ಜಿಂಗ್.
ಇದು ತೋರಿಸಿ ಪೋಸ್ ಮಾಡಿಬಿಡು, ತೋರಿಸಿ ಪೋಸ್ ಮಾಡಿಬಿಡು. ಬನ್ನಿ ಬನ್ನಿ.
ಇವೆಲ್ಲ ದೇವಸ್ಥಾನ. ಕ್ಲೋಸ್ ಮಾಡಿಬಿಡಿ, ಬಂದ್ ಮಾಡಿ ಆಮೇಲೆ ನೋಡೋ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ಸೆಂಟ್ರ್ ಪಾಯಿಂಟ್. ಇದು ಹೇಮರೆಡ್ಡಿ ಮಲ್ಲಮ್ಮ. ಅಲ್ಲಿ ಏನು ಕಾಣ್ತಾ ಇದೆ ಕಲರಾಗಿ, ಅದು ಛತ್ರಪತಿ ಶಿವಾಜಿದು. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಇದನ್ನು ಇಷ್ಟು ಡೆವಲಪ್ಮೆಂಟ್ ಆಗಿದೆ. ಇದು ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನ ಇದೆ. ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಇಲ್ಲಿ ತಪಸ್ಸು ಮಾಡಿದಂಥ ಸ್ಥಳ, ತಪಸ್ಸು ಮಾಡಿದಂಥ ಜಾಗ ಇದು. ನಾವು ನೋಡ್ತಾ ಇದ್ದೀವಿ. ಈಗ ನಾವು ಛತ್ರಪತಿ ಶಿವಾಜಿ ಇದಕ್ಕೆ ಹೋಗ್ತಾ ಇದ್ದೀವಿ. ಹಾಂ, ಮತ್ತೆ ನೋಡುವ ಏನಾಗುತ್ತೆ.
ಸಿದ್ಧಿ ಆಗುತ್ತೆ
ಸುದ್ದಿ ಆಗುತ್ತೆ,
ಅಲ್ಲ.
ಏನಾದರೂ ಸಾಧನೆ ಮಾಡ್ಕೊಂಡ್ರೆ ಆಗುತ್ತೆ. ಈಗ ನಾವು
यहाँ पे कितना टाइम रहेगा?
ಅರ್ಧ ಗಂಟೆ,
10 मिनट।
हाँ,
ಅರ್ಧ ಗಂಟೆ.
10 मिनट लगता है।
10 मिनट।
ಏನು ಒಳಗೆ ಹೋಗ್ಬೇಡ, ಅರ್ಧ ಗಂಟೆ.
आधा घंटा क्या करते हैं? जाके।
जल्दी हो गई। ये हेलो है बैग
ಬ್ಯಾಗ್ ಇಲ್ಲೇ ಇಟ್ಬಿಡು,
कहाँ पे रखे?
ಇಲ್ಲೇ ಇಟ್ಟು ಬ್ಯಾಗ್ ಇಲ್ಲೇ ಇಟ್ಟು, ಇಲ್ಲೇ ಇಲ್ಲೇ ಇಟ್ಬಿಟ್ಟು
ಎತ್ಕೊಂಡು ಹೋಗ್ಬೇಕು.
ತಗೊಂಬ ಹೋಗೋಣ. ಮತ್ತು ಅದೇನು ದೊಡ್ಡದಲ್ಲ, ಮತ್ತು ಕೈಯಾಗ ಇಟ್ಕೊಂಬಂದ್ಬಿಡಿ. ಶಿವಾಜಿ ಪೋಸ್ ಮಾಡಿಬಿಡ್ಲೆ ಸಾಕು.